ನಿಮ್ಮ ಮನೆ ಮನೆ ಬಾಗಿಲಿಗೂ News18 ಬಂದಿದೆ. ನಿಮ್ಮ ಸಮಸ್ಯೆಗಳನ್ನ ಕೇಳೋದಕ್ಕೆ, ನಿಮ್ಮ ಸಮಸ್ಯೆಗಳಿಗೆ ಧ್ವನಿಯಾಗೋದಕ್ಕೆ, ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೆ ನಿಮ್ಮ ಸಮಸ್ಯೆ ಏನು ಅನ್ನುವಂಥದ್ದನ್ನ ತಿಳಿಸೋದಕ್ಕೆ, ಈ ಮೂಲಕವಾಗಿ ನಿಮ್ಮ ಊರಿನಲ್ಲಿ ಆಗಬೇಕಾದಂತಹ ಬೆಳವಣಿಗೆ, ಅಭಿವೃದ್ಧಿಯನ್ನು ಕಾಣುವಂಥ ನಿಟ್ಟಿನಲ್ಲಿ ನಾವು ಬಂದಿದ್ದೀವಿ. ಇದುವೇ ಇವತ್ತಿನ ವಿಶೇಷ ನಮ್ಮೂರಲ್ಲಿ News18. ಇವತ್ತು ನಾನು ಹುಬ್ಬಳ್ಳಿಯ IndraprasthaNagar ಮತ್ತು ಸಂಗಮ ಕಾಲೋನಿಯಲ್ಲಿದ್ದೀನಿ. ಈ ಒಂದು ಕಾಲೋನಿಯಲ್ಲಿ ಸುಮಾರು ವರ್ಷಗಳಿಂದಲೂ ಕೂಡ ಅಷ್ಟೇ ನೀರಿನ ಸಮಸ್ಯೆ ಎದುರಾಗಿರುವಂತಹದ್ದು. 10-15 ದಿನಗಳಿಗೆ ಒಮ್ಮೆ ಕುಡಿಯುವಂಥ ನೀರು ಬರುತ್ತೆ. ಈ ಮೂಲಕವಾಗಿ ಸಾಕಷ್ಟು ಬಾರಿ ಸಮಸ್ಯೆ ಇದೆ ಅಂತೇಳಿ ಜನಪ್ರತಿನಿಧಿಗಳು ಹೇಳಿದ್ರು ಕೂಡ ಅಷ್ಟೇ ಯಾವುದೇ ರೀತಿಯಂತಹ ಪ್ರಯೋಜನ ಇಲ್ಲ ಅನ್ನುವಂಥ ಒಂದು ಆರೋಪವನ್ನ ಈ ಒಂದು ಭಾಗದ ಜನ ಮಾಡ್ತಾ ಇರುವಂತಹದ್ದು. ಈ ಬಗ್ಗೆ ಮಾತನಾಡಲು ಇಂದ್ರಪ್ರಸ್ಥ ಮತ್ತು ಸಂಜಯ್ ಕಾಲೋನಿಯ ಜನರಿಗೆ ನಮ್ಮ ಜೊತೆ ಇದ್ದಾರೆ, ಅವ್ರನ್ನೂ ಕೂಡ ನಾನು ಮಾತನಾಡಿಸ್ತೀನಿ. ಸರ್, ಎಷ್ಟು ವರ್ಷಗಳಿಂದ ಈ ಒಂದು ಕುಡಿಯೋ ನೀರಿನ ಸಮಸ್ಯೆ ಇದೆ ನಿಮ್ಗೆ ಅಂತ?
ಸರ್, ಈ ಏರಿಯಾ ಕಾರ್ಪೊರೇಟರ್ ನಾನು. ಇದು ಯಾವಾಗಲಿಂದ ನಾನು 3 ವರ್ಷ ಆಯ್ತು ಸರ್ ಆರ್ಟ್ಸ್ ಬಂದು. 3 ವರ್ಷದಿಂದ ಸಖತ್ತವಾಗಿ ಇಲ್ಲಿಂದ ನೀರಿನ ಸಮಸ್ಯೆಗೆ ನಾವು ಹೋರಾಟ ಮಾಡಾಕ್ತೀವಿ. ಪದೇ ಪದೇ ಹೋಗಿ L&T ಅವ್ರಿಗೆ ಹೇಳ್ತೀವಿ, ಕಮಿಷನರ್ಗೇನು ಕೂಡ ಸಾಕಷ್ಟು ಸಲ ಪತ್ರ ಬರ್ದಿದ್ದೀವಿ, ಸರ್ಕಾರಗೇನು ಕೂಡ ನಾವು ಪತ್ರ ಬರ್ದೀವಿ. ಇಲ್ಲೇ ಇವ್ರು ಏನು ಮಾಡಾಕತ್ತಾರೆ, L&T ಕಂಪ್ನಿಯವರು ಮೇಲೆ ಮೇಲೆ ದೊಡ್ಡ ದೊಡ್ಡ ಪ್ರಾಜೆಕ್ಟ್ ಏನು ಮಾಡಾಕ್ತಾರಲ್ಲ ಅವ್ರು, ಟ್ಯಾಂಕ್ ಕಟ್ಟೋದು ಅದು ಇದು ತೋರ್ಸಾಕಿದು. ಬಟ್ ಗ್ರೌಂಡ್ ಲೆವೆಲ್ದಾಗ ಸರಿಯಾಗಿ ನೀರು ಬಿಡಂಗಿಲ್ಲ ಸರ್ ಇವರು. ಯಾಕಂತ ಹೇಳಿದ್ರೆ ಇವ್ರಿಗೆ ಇನ್ನೂ ಮಟ್ಟ ಇದು ಲೈನ್ ಬಗ್ಗೆ ಮಾಹಿತಿನೂ ಬಂದಿಲ್ಲ. L&T ಅವ್ರಿಗೆ ಇನ್ನೂ ಮಟ್ಟ ಇದು ತಿಳುವಳಿಕೆನೂ ಆಗಿಲ್ಲ. ಇಲ್ಲಿ ಏನಾಗೈತಿ, ದೊಡ್ಡ ದೊಡ್ಡ ಎಕ್ಸ್ಟೆನ್ಷನ್ದಾಗ ಅವ್ರು ಹೋಗಿ 24 ಅವರ್ಸ್ ಲೈನ್ ಹಾಕ್ಯಾರ. ಅಲ್ಲೇ ಪ್ರತಿಯೊಂದು ಮನ್ಯಾಗ ಬೋರ್ ಇರ್ತೈತಿ, ಅವ್ರಿಗೆ 24 ಅವರ್ಸ್ ನೀರನ್ನೂ ಬರ್ತೈತಿ ಎಕ್ಸ್ಟೆನ್ಷನ್ದಾಗ. ಇದು ಏನು ಸರ್, ಬಡವರು ಏರಿಯಾ ಇದು, ಸಂಗಮ್ ಕಾಲನಿ, IndraprasthaNagar. ಇಲ್ಲೇ
ಈ ಹುಬ್ಬಳ್ಳಿ ಭಾಗದಲ್ಲಿ ಎಲ್ಲ ಕಡೆ ನೀರು 24 ಅವರ್ಸ್ ಬರುತ್ತೆ ಅಂತ ಕೇಳ್ಪಟ್ಟು, ಈ ಹಳೆ ಹುಬ್ಳಿ ಭಾಗದಲ್ಲಿ ಯಾಕೆ ಈ ತರ ಸಮಸ್ಯೆ ಅಂತ?
ಹಳೆ ಹುಬ್ಬಳ್ಳಿ, ಇಡೀ ಹಳೆ ಹುಬ್ಬಳ್ಳಿ ಭಾಗದಾಗ 10 ದಿವ್ಸಿಗೆ ಒಂದ್ಸಲ ನೀರು ಬರ್ತೈತಿ. ಇವ್ರ ಮನ್ಯಾಗ ಸ್ಟಾಕ್ ಮಾಡಕ್ಕೆ ಜಾಗ ಇರಂಗಿಲ್ಲ. 10 ದಿವ್ಸದಿಂದ ನೀರು ಇವ್ರು ಎಲ್ಲೇ ಸ್ಟಾಕ್ ಮಾಡ್ಬೇಕು? ಕುಡಿಯೋ ನೀರಿಗೆ ಭಾಳ ಸಮಸ್ಯೆ ಇದೆ ಸರ್ ಇದ್ರೆ.
ಈಗ ಮೇಡಮ್, ಈಗ ಎಷ್ಟು ದಿನಕ್ಕೊಮ್ಮೆ ನೀರು ಬರುತ್ತೆ ನಿಮ್ಮೂರಿಗೆ, ನಿಮ್ಮ ಏರಿಯಾಕ್ಕೆ?
ಸರ್, ಈಗಂತೂ 10 ದಿನಕ್ಕೆ 11 ದಿನಕ್ಕೆ ಬಿಡ್ತಾರೆ ಕುಡಿಯೋ ನೀರು ಸರ್.
ಕುಡಿಯೋ ನೀರಾ?
ಇನ್ ಬಿಟ್ರೆ ನಾಳೆ ಬೇಸಿಗೆ ಇನ್ನೂ ಪ್ರಾಬ್ಲಮ್ ಮಾಡ್ತಾರೆ ಸರ್. ಇನ್ನೂ ಕೊಡ ತಗೊಂಡೋಗಿ ಮೇಲ್ಗಡೆ ಹೋಗಿ ಸ್ಟ್ರೈಕ್ ಮಾಡ್ಬೇಕು, ಆ ರೀತಿ ಮಾಡ್ತಾರೆ ಸರ್.
ಈಗ ಒಂದ್ಸತಿ ಬಂತು ಅಂದ್ರೆ ಎಷ್ಟು ನೀರು ನೀವು ಶೇಖರಣೆ ಮಾಡಿ ಇಟ್ಕೊಂತೀರಾ ಅಂತ?
ಒಂದ್ ವಾರ ಆಗ್ಬೋದು ಸರ್. ಒಮ್ಮೆ ಬಂದ್ರೆ ಒಂದ್ ವಾರ ಶೇಖರಣೆ ಮಾಡ್ಕೊಂತೀವಿ. ಆದ್ರೆ ನೀವು ಜಾಸ್ತಿ ಈಗ ನಮ್ದು ಟ್ಯಾಂಕ್ ಇರ್ತೈತಿ, ಸೇವ್ ಮಾಡ್ಕೊಂತೀವಿ. ಇಲ್ಲದೆ ಇರೋರಿಗೆ 4 ದಿನ ಬೇಡ 5 ದಿನ ಆದ್ರೆ ಸಾಕಾಗ್ಬಿಡ್ತದೆ ಸರ್.
ಈಗ ಬೇರೆ ಕಡೆ ಎಲ್ಲಾನು 24 ಗಂಟೆ ನೀರು ಬರ್ತಿರುತ್ತಂತೆ, ಈಗ ನಿಮ್ಮ ಭಾಗದಲ್ಲಿ ಯಾಕೆ ಅಂತ?
ಯಾಕೆ ಅಂತ ಗೊತ್ತಿಲ್ಲ ಸರ. 5 ದಿನ ಅಂದ್ರೆ ಆಗ್ಬಿಡ್ತಾವ್ರಿ ನೀರು ನಮ್ಗೆ. ಮತ್ತೆ ಟ್ಯಾಂಕ್ ಇಲ್ಲ ರೀ ತುಂಬ್ಕೋಬೇಕಂದ್ರೆ ಸಿಂಟ್ಯಾಕ್ಸು 2 ಬ್ಯಾರಲ್ ಅಷ್ಟೇ ಇದಾವ್ರಿ ಸರ್.
ಇಲ್ಲೇ 15 ದಿವ್ಸಕ್ಕೊಮ್ಮೆ 8 ದಿವ್ಸಕ್ಕೊಮ್ಮೆ ಹಿಂಗೆ ಬಿಟ್ರೆ ನೀರು ಹೆಂಗೆ ಕುಡಿಬೇಕ್ರಿ? ಎಲ್ಲಾರ ಮನೆಯೊಳಗೆ ಒಬ್ಬೊಬ್ರು ತುಂಬಿಟ್ಕೊಳಕ್ಕೆ ಎಲ್ಲ ಅನುಕೂಲತೆನೂ ಇರ್ತೈತಿ, ಒಬ್ಬೊಬ್ರ ಮನ್ಯಾಗ ಏನೂ ಇರೋದಿಲ್ಲ. ಅವ್ರ ಖಾಲಿ ಕೊಡಪಾನ ಅವನ್ನೆಲ್ಲ ತುಂಬಿಟ್ಕೋಬೇಕಾಕತಿ. ಆ ಟೈಮ್ನಾಗ ನಾವು ನೀರಿಂದ ಭಾಳ ಸಮಸ್ಯೆ ಆಗ್ತಾ ಇದೆ.
15 ದಿನಕ್ಕೆ ಒಂದ್ಸಲಿ ಬರೋ ನೀರು ಚೆನ್ನಾಗಿರುತ್ತಾ ಹೋಗ್ಲಿ?
ಒಂದೊಂದ್ಸಲ ರಾಡ್ ಇರುತ್ತೆ, ಗಲೀಜ್ ಇರುತ್ತೆ. ನಾವು ಮತ್ತೆ ಕಾರ್ಪೊರೇಟ್ರಿಗೆ ಹೇಳ್ಬೇಕು, ಅವ್ರಿಗೆ ಹೇಳ್ಬೇಕು, ಇವ್ರಿಗೆ ಹೇಳ್ಬೇಕು. ಅವ್ರ ಪಾಪ ನಮ್ಮ ಸಲ ಬಡದಾಡಿ ಅವ್ರು ಮತ್ತೆ ನೀರು ಕಳಿಸ್ಬೇಕು. ಈ ರೀತಿ ಎಲ್ಲ ಆಗ್ತಾ ಇದೆ ಇಲ್ಲಿ.
ಏನೋ ನಮ್ಗೆ ಶಾಪ ಅಂತೆಲ್ಲ ಹೇಳ್ತಿದ್ರೆ
ಸರ್, IndraprasthaNagar ಸಂಗಮ್ ಕಾಲ್ ಏನ್ ಶಾಪ ಮಾಡಿದ್ರೆ ಗೊತ್ತಿಲ್ಲ ಸರ್. ಬೇರೆ ಕಡೆ ಎಲ್ಲ ಚೆನ್ನಾಗಿದೆ, ನೀರೆಲ್ಲ 24 ಅವರ್ಸ್ ನೀರ್ ಬಿಡ್ತಾ ಇದಾರೆ. ಬಟ್ ನಮ್ಮ IndraprasthaNagar ಸಂಗಮ್ ಕಾಲ್ ಒಟ್ಟ ನೀರಿಲ್ಲ. 15 ದಿವಸ ಒಂದು ನೀರ್ ಬಿಟ್ರೆ ಮತ್ತೆ ಅವ್ರ ಭಾರತಿ ಮೇಡಮ್ಗೆ ಫೋನ್ ಹಚ್ಚಬೇಕು, ಮೇಡಮ್ ಆಂಟಿ ಬರ್ತಾ ಇಲ್ಲ, ಅವ್ರ ಭಾರತಿ ಮೇಡಮ್ ಫೋನ್ ಹಚ್ಬೇಕು ನಾವು, ಮೇಡಮ್ ಆಂಟಿ ನೀರ್ ಬಿಡ್ತಾ ಇಲ್ಲ, ನಮ್ಗೆ ನೀರಿಲ್ಲ, ಇಲ್ಲ ಗಾಡಿ ಕಳ್ಸ. ಹಾ, ಈಗ ಮೆಂಬರ್, ಕಾಲು ಮೆಂಬರ್ ಇದಾರೆ, ಅವ್ರಿಗೆ ಹೇಳ್ತಿರ್ತೇವೆ ಆಂಟಿ ನೀವು ನೀರ್ ಬಿಡ್ತಾ ಇಲ್ಲ, ನಮ್ಗೆ ನೀರಿಲ್ಲ ಅಂತ. ಅವ್ರು ಹೇಳ ಗಾಡಿ ಕಳಿಸ್ತಾರ.
ಇಲ್ಲ ಟ್ಯಾಂಕರ್ ಇಂದ ಕಳಿಸ್ತಾರೇನೋ ಅವ್ರೇನೋ?
ಹಾ, ಇಲ್ಲ ಸರ್, ಅವ್ರು ಫೋನ್ ಹಚ್ತಾ ಇರ್ತಾರೆ, ಕಾರ್ಪೊರೇಷನ್ ಫೋನ್ ಹಚ್ತಾರ ಮೇಡಮ್, ಅವ್ರು ನೀರ್ ಕಳಿಸ್ತಾರ, ಅವ್ರಿಗೆ ತುಂಬ್ಕೊಟ್ಕೋಬೇಕು ನಾವು ನೀರು. ಹಾ, ಎಷ್ಟು ದಿನ ಅಂತ ಸ್ಟಾಕ್ ಇಟ್ಕೊಂಡು ನಾವು, ಅದು ಹುಳ ಬಿಟ್ಟಿರ್ತಾವ ಮೇಡಮ್ ಸರ್.
ಈಗ ಮೇಡಮ್ ಎಲ್ಲರೂ ನಿಮಗೆ ಫೋನ್ ಮಾಡ್ತಾರಂತೆ, ಈಗ ನೀರಿಲ್ಲ ಅಂತಂದ್ರೆ ನಿಮಗೆ ಫೋನ್ ಮಾಡಿ, ನಮ್ಗೆ ಏನು ಗೊತ್ತಿಲ್ಲ, ಗೆಲ್ಸಿದೀವಿ, ಟ್ಯಾಂಕರ್ ಇಂದ ತಂದಾಕಿ ಅಂತಾರಷ್ಟೇ ಅವ್ರು. ಏನ್ ಮಾಡ್ತೀರಾ ಟೈಮ್ನಲ್ಲಿ?
ಇಲ್ಲ ಸರ್, ನಾವು ಈಗ ಭಾಳ ದೊಡ್ಡ ಸಮಸ್ಯೆ ಆಗಿಬಿಟ್ಟೈತಿ ನಮ್ಗೆ. ಇಲ್ಲಿ ಬರೇ L&T ಅವರು ಸುಳ್ಳು ಹೇಳ್ಕೊಂತ ಹೊಂಟಾರ. ವಾಟರ್ ಪೈಪ್ಲೈನ್ ಹೊಡೆದೈತಿ, ಅದಾಗೈತಿ, ಇದಾಗೈತಿ ಅಂತೇಳಿ ಸುಳ್ಳು ಹೇಳಕ್ ಕುಂತಾರ್ರಿ. ಮತ್ತು ಹೆಣ್ಮಕ್ಳಿಗೆ ಭಾಳ ದೊಡ್ಡ ಪ್ರಾಬ್ಲಮ್ ಆಗೈತಿ. ಮತ್ತು ಇಲ್ಲಿ ಬೋರ್ನು ಅದಾವ್ರಿ ಸರ್, ಅದಕ್ಕೆ ಬಿಡೋರ್ ವ್ಯವಸ್ಥೆ ಇಲ್ಲ, ಬೋರ್ ನೀರು ಬಿಡೋರ್ ವ್ಯವಸ್ಥೆ ಇಲ್ಲ, ಒಂದು ವಾಲ್ ಸರಿಯಾಗಿಲ್ಲ, ಏನು ಇಲ್ಲ. ನಾವು ಹೆಣ್ಮಕ್ಳು ಹೆಣ್ಮಕ್ಳು ಜಗಳ ಮಾಡ್ಕೊಂಡು ಕಿತ್ತಾಡ್ಕೊಂಡು ಇರ್ಬೇಕು.
ಒಂದೊಂದು ರೋಡ್ ಒಂದೊಂದು ನಲ್ಲಿ ಇದೆಯಾ ಅಥವಾ ಮನೆ ಮನೆಗೂ ಇದೆಯಾ?
ಇಲ್ಲ ಸರ್, ಮನಿ ಮನೆಗೆ ಅದಾವು, ವಾಲ್ ಅದಾವ್ರಿ ಸರ್. ಎಲ್ಲ ವಾಲ್ ಕಿತ್ಕೊಂಡ್ ಹೋಗ್ಯಾವು. ನಿಮಗ್ ಬೇಕಂದ್ರ ತೋರಿಸ್ತೇವ್ ನಾವು. ವಾಲ್ ಕಿತ್ಕೊಂಡ್ ಹೋಗ್ಯಾವು. ಆ ಬೋರ್ ನೀರು ಸಪ್ಲೈ ಮಾಡಕ್ ಯಾರು
ನೀವು MLA ಅವ್ರಿಗೆ ಏನಾದ್ರು ಕೇಳಿದ್ರ, ಸ್ವಾಮಿ ನಾವು ಗೆಲ್ಲದ್ ಗೆದ್ದಿದೀವಿ, ನೋಡಿದ್ರೆ ಈ ಪಾರ್ಟಿ ನಮ್ಗೆ ಸಮಸ್ಯೆಗಳಿದೆ, ಪ್ರತಿನಿತ್ಯ ನಮ್ಗೆ ಅರ್ಧ ರಾತ್ರಿ ಆದ್ರೂ ಫೋನ್ ಮಾಡ್ತಿರ್ತಂತ ಕೇಳಿದ್ರೆ MLA ಸಾಹೇಬ್ರಿಗೆ?
ಸರ್, MLA ಅವರು ಇಲ್ಲಿ ಬರೇ ಟಿಕೆಟ್ ಕೇಳೋ ಟೈಮ್ಗೆ ಅಷ್ಟ ಬಂದ್ ಹೋಗಿದ್ದಾರೆ ಹೊರತಾಗಿ ಮತ್ತೆ ಯಾವುದಕ್ಕೂ ಬಂದಿಲ್ಲ. ನಮ್ ಜೋಡಿ ಸ್ಪಂದನೆ ಮಾಡಿಲ್ಲ. ನಿಮ್ ಜನಕ್ಕೆ ಏನ್ Mahesh Tenginakai sir ಅವರು.
MLA?
ಮತ್ತ ಇಲ್ಲಿ ಬಂದವರು ಏನ್ ಅನುಕೂಲ ಇದೆ, ಏನ್ ಅನಾನುಕೂಲ ಇದೆ ಅಂತ ಹೇಳಿ ಕೇಳಿಲ್ಲ. ನಾವೇನಿದ್ರು ಈಗ ನಾವು ಆರಿಸ್ ತಂದಿರೋಂಥ ಕಾರ್ಪೊರೇಟರ್ಗೆ ನಾವು ಕೇಳಬೇಕು. ಏನಿದ್ರು ನಾವು ಕಾರ್ಪೊರೇಟರ್ಗೆ ಫೋನ್ ಹಚ್ತೀವಿ, ಅವರು
ನೀವು ಕಾರ್ಪೊರೇಟರ್ ಮಾಡ್ತೀರಾ, ಜನ ನಿಮಗ್ ಮಾಡ್ತಾರಲ್ಲ ಫೋನು.
ಹೌದು ಸರ್, ಅಂದ್ರೆ ನಾವು ಸಾರ್ವಜನಿಕರದ ಕೆಲಸ ಮಾಡ್ಬೇಕನ್ನೋ ರೀತಿಯಿಂದ ನಾನು ಸ್ಪಂದನೆ ಮಾಡ್ತೇನೆ.
ಈಗ ಮೇಡಮ್, ನೀವು ಒಂದು ಸಲ ನೀರು ಬಂತು ಅಂದ್ರೆ 10 ದಿನ ನೀವು ಅದನ್ನ ಸ್ಟೋರೇಜ್ ಮಾಡ್ಕೊಂಡು ಇಟ್ಕೊಳ್ಬೇಕು. ಆ ನೀರು ಹೆಂಗಿರುತ್ತೆ 10 ದಿನ ಆದ್ರೂ ಚೆನ್ನಾಗಿರುತ್ತೆ?
ಸ್ಟಾರ್ಟಿಂಗ್ ನೀರ್ ಬರುವಾಗ್ಲೇ ತುಂಬಾ ಹೊಲಸಾಗಿ ಬಂದಿರ್ತದೆ, ಕೆಂಪು ನೀರ್ ಬರ್ತದ್ರಿ. ಅದನ್ನ ಒಂದ್ ವಾರ ಬೇಡ ರೀ ಸರ್, 4 ದಿನ ಇಟ್ಟ ಮೇಲೆ ಹುಳ ಆಗ್ತದ್ರಿ ಸರ್, ನೀರ್ ಚಲೋದ್ ಸರ್. ಮತ್ತೆ ನಾವು ಬೋರ್ ನೀರ್ ತುಂಬ್ಕೊಳ್ಳೋದು, ಅದನ್ನೇ ಬಳಸ್ಕೊಳ್ಳೋದು ಸರ್. ನೀರು ಕುಡಿಲಿಕ್ಕಂದ್ರೆ ಮತ್ತೆ ಎಲ್ಲೆಲ್ಲೋ ಹುಡುಕ್ಬೇಕ್ರಿ ಸರ್ ಯಾವ್ದಾರ
ಓಕೆ, ದೊಡ್ಡವ್ರು ನಾವ್ ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು, ಈ ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳು ನೋಡಿ, ನಿಮ್ ಪುಟ್ಟ ಮಗು ಇದೆ, ಆ ಮಗು ಬೋರ್ ನೀರು ಕುಡ್ದು ಏನಾದ್ರು ಹೆಲ್ತ್ ಇಶ್ಯೂಸ್ ಹಿಂಗ್ ಆಯ್ತು ಅಂದ್ರೆ ಯಾರು ಜವಾಬ್ದಾರರು ಅಂತ?
ಹೌದ್ರಿ ಸರ್. ಈ ಚಿಕ್ಕ ಮಕ್ಳಿಗೆ ಏನ್ ಮಾಡ್ತೀವಿ ಸರ್, ಕೇರ್ ಮಾಡ್ಬೇಕಲ್ರಿ ಸರ್. ನಾವು ಶುದ್ಧ ನೀರು ಹಿಂಗ ಕ್ಯಾನ್ ತರ್ಸ್ಕೊಳ್ತೀವಿ ಸರ್. ಪ್ರತಿಯೊಬ್ರು ತರ್ಸ್ಕೊಳಿಕ್ ಆಗೋದಿಲ್ಲ ಸರ್. ಎಲ್ಲರ ಮನೇಲಿ ಚಿಕ್ಕ ಮಕ್ಳು ಇರ್ತದ್ರಿ ಸರ್, ಹಿಂಗಾಗಿ ಪ್ರಾಬ್ಲಮ್ ಆಗುತ್ತೆ ಸರ್ ಭಾಳ.
ಬಸವರಾಜ್ ಬೊಮ್ಮಾಯಿ ಅವ್ರು ಮುಖ್ಯಮಂತ್ರಿ ಆಗಿದ್ರು, ಅವ್ರ ಮನೇನು ನಿಮ್ಮ ಹುಬ್ಳಿಯಲ್ಲೇ ಇರೋಂಥದ್ದು, ಅವ್ರಿಗೆ ಗೊತ್ತಿಲ್ವಾ?
ಅಲ್ಲ, ಗೊತ್ತಿದ್ರು ಬಂದು ನೋಡಂಗಿಲ್ಲಲ್ರಿ, ಏನ್ ಮಾಡ್ಬೇಕು ಹೇಳ್ರಿ?
ಏನೇ ನೋಡಿದ್ರು ಇಲ್ಲಿ ಗೆದ್ದಿರೋ ಮೆಂಬರ್ ಬರ್ಬೇಕು, ಇಲ್ಲ ಕಾರ್ಪೊರೇಟರ್ ಬರ್ಬೇಕು.
ಅವರ ಬರ್ಬೇಕ್ರಿ, ಯಾರು ಬರಂಗಿಲ್ಲ, ಯಾರು ಬರಂಗಿಲ್ಲ.
ಏನಜ್ಜೆ?
ಯಾರು ಬರೋದಿಲ್ಲ,
ಯಾರು ಬರಲ್ಲ. ಓಟ್ ಹಾಕಕ್ ಬಂದಾಗ ಎಲ್ಲರೂ ಸುತ್ಕೊಂಡ್ ಬಿಡ್ಬೇಕು ಹಿಂಗಿರೋ ನೀರಲ್ಲೆಲ್ಲ ಹೆಂಗಸ್ರೆಲ್ಲ.
ಕೇಳ್ತೇವ್ರಿ, ಏನು ಸ್ಪಂದನೆ ಕೊಡೋದಿಲ್ರಿ ಅವ್ರು. ಮಾಡ್ತೇವ್ ಮಾಡ್ತೇವ್ ಅಂತ ಹೇಳ್ಬಿಡ್ತಾರ್ರಿ ಅಷ್ಟೇ, ಭರೋಸೆ ಕೊಟ್ಟು ಹೋಗ್ಬಿಡ್ತಾರ್ರಿ.
ಬರೀ ಭರವಸೆ ಎಷ್ಟ್ ಸಲ MLA, ಎಷ್ಟು MLAಗಳು ಚೇಂಜ್ ಆದ್ರು ಹೋಗ್ಲಿ ಭರವಸೆ.
ಅಷ್ಟೇ ರೀ.
ಎಷ್ಟ್ ಜನ MLAಗಳು ಚೇಂಜ್ ಆಗಿದಾರೆ ಮೇಡಮ್?
ಸರ್, ಜಗದೀಶ್ ಸರ್ ಇದ್ರು, ಇವಾಗ ಮಹೇಶ್ ತೆಂಗಿನಕಾಯಿ ಆದ್ರೆ ಅವ್ರಿಗೆ ಹೇಳಕ್ಕಾಗಲ್ಲ. ನಾವು ಸರ್ಗೆ ಹೇಳ್ತೀವಿ, ಹರಿಭದ್ರಪ್ಪ ಸರ್ಗೆ ಹೇಳ್ತೇವೆ ನಾವು. ಅವ್ರಿಗೆ ಇವಾಗ ಈ ತರ
ನಿಮ್ ಸರ್ಗೆ ಹೇಳ್ತೀರಾ? ನಿಮ್ ಸರ್ ಹೇಳಿದ್ರಲ್ಲ, ನಾನು ಅಲ್ಲಿಗೂ ಪತ್ರ ಬರ್ತಿದ್ದೀನಿ, ಸರ್ಕಾರಕ್ಕೆ ಬರ್ತಿದ್ದೀನಿ, MLA ಅವ್ರ ಗಮನಕ್ಕೆ ತಂದಿದ್ದೀನಿ, ಮಿನಿಸ್ಟರ್ ಗಮನಕ್ಕೆ ತಂದಿದ್ದೀನಿ ಅಂತ ಹೇಳ್ಬಿಟ್ಟು.
ಸರ್, ಅವ್ರಿಗೆ ಕೇಳಲ್ಲ, ನಮ್ಗೆ ಎಲ್ಲಿ ಕೇಳ್ತಾರ ಸರ್ ಅವ್ರು? ಇನ್ನು ನಮ್ ಕೇಳೋದಾಗಿದ್ರೆ ನಾವು ಅಲ್ಲಿ ಹೋಗಿ ಕೇಳ್ತಿದ್ವಿ ಸರ್ಗೆ.
ಹಿಂಗೆ ಆಯ್ತು ಅಂದ್ರೆ ನೀವ್ ಏನ್ ಮಾಡೋಣ ಅನ್ಕೊಂಡಿದ್ರ ನೀವೆಲ್ಲ ಹೆಂಗಸರು?
ಬಂದು ಸರ್ಗೆ ಹೇಳಿದ್ರು ನಾವು ಮಾಡ್ಯಾರ್ರಿ, ಹೋರಾಟ ಮಾಡ್ಯಾರ್ರಿ, ಅದಕ್ಕೂ ಏನು ಸ್ಪಂದನೆ ಮಾಡಿಲ್ರಿ.
ಏನೇನ್ ಹೋರಾಟ ಮಾಡಿದ್ರಿ?
ನೀರಿಗಾಗಿ ಹೋರಾಟ, ಬೆಳಗ್ಗೆ ರೋಡಿಗೆ ಹೋಗಿ ನಿಂತು ಮಾಡ್ಯಾರ್ರಿ.
ಬಿಂದಿಗೆಲ್ಲ ತಗೊಂಡೋಗ್ಬಿಟ್ಟಿದ್ರು.
ಮಾಡಿದ್ರಿ.
ಇನ್ನೊಮ್ಮೆ ಅದೇ ರೀತಿನ ಇನ್ನೊಮ್ಮೆ ಮಾಡ್ಬೇಕಾಗ್ತದೆ. ರೋಡ್ ಬ್ಲಾಕ್ ಮಾಡೋದು ಎಲ್ಲಾರು. ಮತ್ತೆ ನೀರಿಲ್ಲ ಅಂದ್ರೆ ಏನ್ ಮಾಡ್ತಾರೆ, ಬೀದಿಗೆ ನಿಂತು ನೀರಿನ ಸಲುವಾಗಿ
ಹಾಸ್ಪಿಟ್ಲಿಗೆ ಹೋಗ್ತೀವಿ. ಏರಿಯಾಕ್ ಒಂದೊಂದು ಹಾಸ್ಪಿಟ್ಲ್ ಆಗ್ಬಿಟ್ಟಾವ ಈಗ.
ಏರಿಯಾಗೆ ಅದೊಂದು ಜಾಸ್ತಿ ಮಾಡಿದ್ರ ಅಟ್ಲೀಸ್ಟ್ ಹಾಸ್ಪಿಟ್ಲ್ ಆದ್ರೂ ಮಾಡಿದಾರ?
ಏರಿಯಾಗ ಒಂದೊಂದಾಗಿ ಮತ್ತೆ ಹಾಕ್ಬೇಕಲ್ಲ, ದುಡ್ಡು ಹಾಕ್ಬೇಕಲ್ಲ ಹಾಸ್ಪಿಟ್ಲಿಗೂ, ಮತ್ತೆ ಮಕ್ಳು ಚೆನ್ನಾಗಿರ್ಬೇಕಂದ್ರೆ.
ಆಮೇಲೆ ಸರಿಯಾಗಿ ಟೈಮಿಗೂ ಬಿಡಲ್ಲ ರೀ ಅವ್ರು, ಒಂದು ಟೈಮ್ ಇಲ್ಲ. ಹಾ ರೀ, ಯಾವಾಗಂದ್ರ ಅವಾಗ ರಾತ್ರಿನೂ ಬರುತ್ತೆ, ಬೆಳಿಗ್ಗೆ ಯಾವಾಗ ಬೇಕಾದ್ರೂ ಬರ್ಬೋದ್ರಿ. ಸರಿಯಾಗಿ ಒಂದ್ ಟೈಮ್ ಇಲ್ಲ ರೀ. 10 ದಿನಕ್ಕೆ ಬಿಡ್ತಾರೆ ನಿಜ, ಆದ್ರೆ ಸರಿಯಾಗಿ ಟೈಮಿಗೆ ಬಿಡಲ್ಲ.
ಸರ್ ಕೇಳಿಸ್ಕೊಂಡ್ರಲ್ಲ ಸರ್ ನಿಮ್ಮ ಹೆಂಗಸರ ಮಾತುಗಳೆಲ್ಲರೂ, ಪಾಪ 15 ದಿನಕ್ಕೆ ನೀರು ಬಿಡ್ತಾರೆ, ಏನ್ ಮಾಡ್ಬೇಕು? ಬೋರ್ವೆಲ್ ನೀರು ಉಪ್ಪು ನೀರಿಗೆ ಅಡ್ಜಸ್ಟ್ ಆಗ್ತಾ ಇದೀವಿ ನಾವು ಅಂತ ಹೇಳ್ತಿದ್ರ, ಹೆಲ್ತ್ ಇಶ್ಯೂಸ್ ಬೇರೆ ಆಗ್ತಿದೆ ಅಂತೆ.
ಅಲ್ಲ ಸರ್, ನಾನು ನಡುವಿನಕೇರಿ ಅಂತಂದು ಈ IndraprasthaNagar ಅಧ್ಯಕ್ಷರು. ಬಟ್ ಏನಂದ್ರೆ ನೀರಿನ ಸಮಸ್ಯೆ ಹೆಣ್ಮಕ್ಳಿಗೆ ವಿಶೇಷವಾಗಿರ್ತೈತಿ, ಗಂಡ್ಮಕ್ಳದೇನಿಲ್ಲ. ಯಾಕಂದ್ರೆ ಪ್ರಿಪೇರ್ ಮಾಡೋರು ಮನೆತನದ ವಿಷಯವಾಗಿ ಹೆಣ್ಮಕ್ಳ ಇದರಲ್ಲಿ ಇದಾಗಿರ್ತಾರೆ. ಬಟ್ ಏನಂದ್ರೆ ಈ LNT, ವಿಶೇಷವಾಗಿ LNT ಬಂದ ಮೇಲೆ ಆದ್ರೂ ನಮ್ಗೆ ಏನಂದ್ರೆ 10 ದಿವಸ 12 ದಿವಸಕ್ಕೊಮ್ಮೆ ನೀರು ಬರ್ತದ. ಅದು ಕೂಡ ಏನೋ ಟೈಮ್ ಟು ಟೈಮ್ ಮೇಂಟೈನಿಂಗ್ ಇಲ್ಲ.
ಯಾವಾಗಲೂ ಅವ್ರು ತಿಳಿದಾಗ ನೀರು ಬಿಡ್ತಾರ. ರಾತ್ರಿ 10 ಗಂಟೆ 11 ಗಂಟೆ ಬಿಡ್ತಾರ. ಆ ಟೈಮ್ನಾಗ ಹೆಣ್ಮಕ್ಳು ಹೆಂಗೆ ಎದ್ದು ನೀರು ಹಿಡಿಬೇಕು, ಆ ಥರ ಆಗಲ್ಲ. ಅದಕ್ಕೊಂದು ಟೈಮಿಂಗ್ ಅನ್ನೋದು ಮೇಂಟೈನ್ ಮಾಡ್ರಿ ಅಂತಂದು ಅವ್ರಿಗೆ ಹಿಂದೆ.
ಸರ್, ಈಗ ಹುಬ್ಳಿ ಭಾಗದಲ್ಲಿ 24 ಗಂಟೆ ನೀರು ಬರ್ತಿದ್ಯಂತಲ್ಲ?
ಹುಬ್ಳಿ ಭಾಗದಲ್ಲಿ 24 ತಾಸು ಬರ್ತೈತೆ ಅನ್ನೋದು ಕೆಲವೊಂದು ಭಾಗದಲ್ಲಿ ಇರ್ಬೋದು, ಇಲ್ಲ ಅನ್ನಂಗಿಲ್ಲ. ಬಟ್ ಏನಂದ್ರೆ ನಮ್ಮ ಏರಿಯಾಗಳು ಈ ಕಡೆ ಏನಂದ್ರ ಇದು ಸ್ಲಮ್ ಅಲ್ಲ, ಇತ್ತಾಗ ಹೈಲೈಟ್ ಇದಲ್ಲ, ಎರಡರ ನಡುವೆ ಐತಿ IndraprasthaNagar.
ಹೈಫೈ ಇರುವಂತ ಏರಿಯಾಗಳು ಮಾತ್ರ 24 ಗಂಟೆ ಬರುತ್ತೆ. ಈ ತರ ನಾವು ಬಡವರು ಇರುವಂತ ಏರಿಯಾಗಳಿಗೆ ಬರಲ್ಲ.
ಇಲ್ಲಿ ಯಾರು ಹೇಳೋರು ಕೇಳೋರಲ್ಲ ಅನ್ನೋ ಲೆಕ್ಕಕ್ಕಾಗ್ತದೆ. ಬಟ್ ನಾವು ಹೇಳೋದು ಕೇಳೋದಂದ್ರೂ ಕೂಡ ನಮ್ಮ ಸಮೀಪ ಇರ್ತಕ್ಕಂಥ ನಮ್ಮ ಕಾರ್ಪೊರೇಟರ್ಗೆ ಈ ವಿಷಯವನ್ನು
ಜನ ಈಗ 100 ಮನೆಗಳಿದ್ರೆ 100 ಮನೆಗಳವರು ಕಾರ್ಪೊರೇಟರ್ಗೆ ಹೇಳಿದ್ರೆ ಏನ್ ಮಾಡ್ತಾರ ಅವರು ಅಂತ?
ಅನಿವಾರ್ಯವಾಗಿ ಸರ್ ನಮ್ಗೆ ಈಗ ಬರ್ತಕ್ಕಂಥ ಈ ಅವ್ರಿಗಂತ ಹೆಚ್ಚಿನ ಅಧಿಕಾರಿಗಳಂದ್ರೆ MLA ಅವರು. ಬಟ್ L&T ಅವ್ರಿಗೆ ಹೇಳಿದ್ರು ಕೂಡ ಅವರು ನೆಗ್ಲೆಕ್ಟ್ ಮಾಡ್ತಾರ. ಈ ವಿಷಯ ನಾವು L&T ಅವ್ರಿಗೂ ಕೇಳಿವಿ. L&T ಅವ್ರು ಕೂಡ ನಾನು ಪರ್ಸನಲ್ ಆಗಿ ನನ್ನ ಮನಿತನ ಬಂದು ಕೇಳ್ಯಾರ. ಅವ್ರಿಗೆ ನಾವೆಲ್ಲ ಹೇಳಿದೀವಿ. ನಮ್ದು ಬಿಲ್ಲು ಸಹಿತ ಕಟ್ಟೋದ್ರ ಬಗ್ಗೆ ಹೇಳಿದ್ರು. ಪ್ರತಿ ತಿಂಗಳು ನೀವು ಬಂದು ಅಡ್ವೈಸ್ ಮಾಡ್ರಿ ನಮ್ಮ ಏರಿಯಾದ ಮೆಂಬರ್ಸ್ಗಳಿಗೆ, ನಾವು ಬಿಲ್ ಕಲೆಕ್ಟ್ ಮಾಡ್ಕೊಡ್ತಾವ ಅಂತಾನು ಕೂಡ ಹೇಳಿದ್ವಿ. ಆ ರೀತಿ ನಮ್ಮ ಜನಗಳು ಬಿಲ್ ಮಾತ್ರ ಕಲೆಕ್ಟ್ ಮಾಡ್ಕೊಂಡು ಹೋಗ್ತಾರೆ. ಬಟ್ ಏನಂದ್ರೆ ನೀರು ಟೈಮ್ ಟು ಟೈಮ್ ನೀರು ಬಿಡಲ್ಲ. ಅದು ಕಲುಷಿತವಾಗಿರ್ತಕ್ಕಂಥ ನೀರನ್ನು ಕೂಡ ಬಿಡ್ತಾರ ಅವರು.
ಎಲ್ರು ಕಾರ್ಪೊರೇಟರ್
ಇಲ್ಲ ನೋಡ್ರಿ, ಕಾರ್ಪೊರೇಟರ್ ಮುಖ್ಯ ಅಲ್ಲ. ಈಗ ನೋಡ್ರಿ, ನಾವು ಇಲ್ಲೇ ಡೈಲಿ ಅಡ್ಡಾಡೋದು ಇರ್ತೈತಿ, ನಮ್ಮ ಸಂಪರ್ಕದಾಗ ಇರ್ತಾರ ಅವರು. ಯಾರಿಗೆ ಹೇಳ್ಬೇಕು ಅವರು? ನಮ್ಗೆ ಹಿಡಿದ ಮೇಲೆ ನಾವು ಇದೆಲ್ಲ ಪ್ರಾಬ್ಲಮ್ಮು 100 ಸಲ ಮೇಯರ್ಗೆ ಹೇಳಿನ, 100 ಸಲ ಕಮಿಷನರ್ಗೆ ಹೇಳಿನ, 100 ಸಲ ಒಬ್ರು L&Tದಾಗ ಹರಿಪ್ರಸಾದ್ ಅಂತ ಹೇಳಿ ಒಬ್ರು ಅಧಿಕಾರಿ ಅದಾರ ಸರ್. ಫೋನ್ ರಿಸೀವ್ ಮಾಡಂಗಿಲ್ಲ ಸರ್ ಅವರು. ಚೀಫ್ ಆಫೀಸರ್
ಎಲ್ಲ ಹೆಂಗಸ್ರಿಗೂ ಫೋನ್ ನಂಬರ್ ಕೊಟ್ಬಿಡ್ಬೇಕು, ಮಾಡ್ತಾನೆ ಇರಿ ಎತ್ತವ್ರಿಗೂ ಅಂತ.
ಸ್ವಿಚ್ ಆಫ್ ಮಾಡ್ತಾರೆ ಎಲ್ಲಾರು. ಕೊಟ್ಟಿನಿ ಸರ್ ನಾನು, ಇದನ್ನು ಮಾಡಿ ನೋಡಿನ. ನಾನೇನು ಮಾಡ್ತೀನಿ ನೋಡ್ರಿ, ಇಲೆಕ್ಷನ್ ಬರ್ತೈತಿ ಹೋಗ್ತೈತಿ, ಈ ನೀರಿನ ವಿಷಯದಾಗ ರಾಜಕಾರಣ ಮಾಡಬಾರ್ದು. ಎಲ್ಲಾ ಪಕ್ಷವರು ಒಂದಾಗ್ಬೇಕು, ಒಂದಾಗಿ ಎಲ್ಲೆಲ್ಲೇ ಪ್ರಾಬ್ಲಮ್ ಅದಾವು ಅಲ್ಲೇ ಅಡ್ಡಾಡಿ ಅಲ್ಲೇ ಪ್ರಾಬ್ಲಮ್ ಸಾಲ್ವ್ ಮಾಡೋಣ ಅಂತೇಳಿ ಇದೇ ಥರ ಅಲ್ಲೇ ಪತ್ರ ಕೊಟ್ಟೇನಿ ಸರ್. ಒಂದ್ ದಿವ್ಸ MLA ಅವರು ಅದರ ಬಗ್ಗೆ ಕಾಳಜಿ ಮಾಡಿಲ್ಲ. ಇನ್ನೂ ಮಠ ಇಲೆಕ್ಷನ್ ಆಫ್ಟರ್ ಇಲೆಕ್ಷನ್ ನಾವು MLA ಅಂತೂ ಮುಖ ನೋಡಿಲ್ಲ. ಮತ್ತೇನಾಗ್ತಿತ್ತು ಸರ್, ನಾವು ಬೇರೆ ಪಕ್ಷ ಅವ್ರು ಬೇರೆ ಪಕ್ಷ ಆಗ್ತಿದ್ದಲ್ಲ, ನಾವು ಏನಾರು ಒಂದು ಹೋರಾಟ ಮಾಡೋದು ಹೋಗ್ತೀವಲ್ಲ, ಅವ್ರು ಏನು ಮಾತಾಡಕತ್ತಾರ, ಎದರ ಬಗ್ಗೆ ಮಾತಾಡಕ್ತಾರ, ಅದರ ವಿಚಾರ ಮಾಡ್ಬೇಕು. ಜನರ ಬಗ್ಗೆ ನಾವು ಈಗ ಇದು ನೀರು ನನ್ನ ಮನೆಗೆ ಬರಂಗಿಲ್ಲ, ಇಲ್ಲೇ ಇರೋರು ಅವ್ರ ಓಟರ್ ನಮ್ಮ ಓಟರ್ ಅವ್ರ ಓಟರ್ ಒಂದ, ಎಲ್ಲರಿಗೆ ನೀರು ಬೇಕು. ಹಾ, ಏನಪ್ಪ ಇವ್ರು ಈ ತರ ಮಾಡಾಕ್ತಾರ, ಏನೈತಿ ಒಂದರ ದಿವಸ.
ಬನ್ನಿ ಸರ್, ಮುಂದೆ ಬನ್ನಿ ಸರ್. ನಿಮ್ಮ ಕಾರ್ಪೊರೇಟರ್ ಹೇಳ್ತಾರೆ ಸರ್, MLA ಮುಖಾನೇ ನೋಡಿಲ್ಲ ನಾವು ಅಂತ ಹೇಳ್ತಾರೆ. ನೀವೇನಾದ್ರು ನೋಡಿದ್ರಾ?
ಇಲ್ಲಿ ಇಲೆಕ್ಷನ್ ಇದ್ದಾಗ ಅವ್ರು ಬರ್ತಾರ್ರಿ, ಆದ್ರೆ ಈಗ ಸಮಸ್ಯೆ ಕೇಳಾಕ ಒಂದ್ಸರಿನೂ ಇಲ್ಲಿ ಬಂದೇ ಇಲ್ಲ ಅವ್ರು. ಗಲ್ಲಿ ಗಲ್ಲಿಗೆ ಬರ್ಬೇಕ್ರಿ, ಏನಪ್ಪಾ ನೀರಿನ ಸಮಸ್ಯೆ, ನೀರು ಬರ್ತೈತೋ ಇಲ್ಲೋ, ಇನ್ನು ಈ ಥರ ಸಮಸ್ಯೆ ಎಲ್ಲ ಕೇಳ್ಕೊಂಡು ಹೋಗ್ಬೇಕು. ಆದ್ರೆ ಇಲ್ಲಿ ಬಂದೇ ಇಲ್ಲ ಅವರು.
ಏನ್ ಮೇಡಮ್, ಎಲ್ಲೋ ಒಂದ್ ರೀತಿ ಗ್ಯಾರಂಟಿಗಳಿಗೆ ಬಸ್ ಫ್ರೀ ಮಾಡಿದ್ದಾರೆ, ನಿಮ್ಗೆ 2-2 ಸಾವಿರ ರೂಪಾಯಿ ದುಡ್ಡು ಕೊಡ್ತಿದ್ದಾರೆ, ಎಲ್ಲೋ ನಿಮ್ಮ ಊರಿನ ಅಭಿವೃದ್ಧಿ ದುಡ್ಡೆಲ್ಲ ತಗೊಂಡೋಗಿ ಹಂಗ್ ಕೊಡ್ತಿದಾರ ಅಂತ?
ಕೊಡ್ತಿರ್ಬೋದ್ರಿ ಸರ್.
ಅದಕ್ಕೆ ಇದಕ್ಕೆ ಸಂಬಂಧ ಇಲ್ಲ ರೀ.
ಸಂಬಂಧ ಇಲ್ಲ, ಅದು ಅವ್ರ ಹಣೆ ಬರ ಅವ್ರು ಕೊಟ್ಕೊಳ್ಳಿ.
ಅದು ಗೌರ್ಮೆಂಟ್ ಅವ್ರ ಕಷ್ಟ ಅವ್ರು ಪಟ್ಕೊಳ್ಳಿ, ನಮ್ಗೆ ಅದ್ ಬೇಕಿಲ್ಲ, ನಮ್ಗೆ ನೀರ್ ಬೇಕಷ್ಟೇ ಅನ್ನೋದು ನಿಮ್ಗೆ.
ನಮಗ್ ನೀರ್ ಬೇಕ, 24 ತಾಸು ನೀರ್ ಬೇಕು ನಮಗ. ಹೌದೌದು, ನೀರ್ ಬೇಕ. ಈಗ ನಿಮ್ಗ್ ಬಹಳ ಪ್ರಾಬ್ಲಮ್ ಆಗಿದ್ರಿ, ನಾಳೆ ಬ್ಯಾಸಿಗೆ ಬಂದ್ರೆ ಏನಾದ್ರೂ ಗೊತ್ತಿಲ್ಲ.
ಅದೇ ಈಗ ಮಾಮೂಲಿ ಈಗ್ಲೇ ಹಿಂಗಿನ್ನ ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ಹಿಂಗೆ.
ದಿನ ಬಂದ ನೋಡ್ರಿ, ನಿನ್ನೆ ರಾತ್ರಿ ಬೆಳಿಗ್ಗೆ 5ಕ್ಕೆ ನಿನ್ನೆ ಬೆಳಗ್ಗೆ ಬಿಟ್ಟ, ಇವತ್ತು ಬೆಳಗ್ಗೆ ಬಿಟ್ಟ.
ಬಂತು ನೀರು. ಇನ್ನು 10 ದಿನ ಇಲ್ಲ,
11 ದಿನ. ಹೌದು, ಒಂದೊಂದ್ಸಲ ರಾತ್ರಿ 2 ಗಂಟೆಗೆ ಬಿಡ್ತಾನ, ಬೆಳಗ್ಗೆ 5ಕ್ಕೆ ಬಿಟ್ಟಾನ. ಇವತ್ತು ಏನ್ ಮಾಡೋದು?
ನೀರಿಲ್ಲ ಅಂತ.
ಈಗ ರಾತ್ರಿ 2 ಗಂಟೆಗೆ ಬಿಟ್ರೆ ಹೆಂಗೆ ಅಂತ ಅಲಾರಾಮ್ ಇಟ್ಕೊಂಡು
ರಾತ್ರಿ 2 ಗಂಟೆ ಬಿಡ್ತಾರೆ, ಹೆಂಗ್ ತುಂಬೇಕ್ರಿ? ಬೆಳತನಕನು ಬಿಟ್ಟಿರ್ತಾರೆ, ಅವಾಗ ಯಾವಾಗ ತುಂಬೇಕ್ರಿ ನೀರ್? ನಾವು ಒಬ್ಬೊಬ್ರು ಹಾಕ್ತಿವಿ, ಎದ್ದು ತುಂಬಾಕ್ ನಮ್ಗೂ ಭಯ ಆಗ್ತೈತ್ರಿ.
ಏನ್ ಹೇಳ್ತೀರಿ ಮೇಡಮ್, ರಾತ್ರಿ 12 ಗಂಟೆ 2 ಗಂಟೆಗೆಲ್ಲ ನೀರ್ ಬಿಡ್ತಾರೆ?
ಅನಿವಾರ್ಯ ಇಲ್ಲ ಸರ್, ತುಂಬಲೇಬೇಕು ಅವಾಗ. ಏನ್ ಮಾಡೋದು?
ಮನೇಲೆಲ್ಲ ಬಕೆಟ್ ಇದೆಲ್ಲ ತಗೊಂಡ್ ಇಟ್ಕೊಂಡ್ ಬಿಟ್ಟಿದ್ದೀರಿ
ಸರ್, ಸ್ಟೋರ್ ಮಾಡಿ ಇಟ್ಕೋತೀವಿ. ಹಾ ಸರ್.
ಏನ್ ಹೇಳ್ತೀರಿ ಮೇಡಮ್ ನಿಮ್ಮ MLA ಸಾಹೇಬರಿಗೆ?
ಸರ ನಾವು ಅವ್ರಿಗೆ ನಾವು ಹೇಳೋದು ಮನವಿ ಒಂದೇ, ನಮ್ಗೆ 24 ಅವರ್ಸ್ ನೀರು ಕೊಡ್ರಿ ಅನ್ನೋದು ಅಷ್ಟೇ ಒಂದು. ಮತ್ತು ನಾವು ಏನು ಕೇಳ್ಕೊಂಡಂಗಿಲ್ಲ. ನಮ್ದು ಅದೊಂದು ಸರ ನೀರೊಂದು ಪ್ರಾಬ್ಲಮ್ ಇದೆ. ನಮ್ದು ಏರಿಯಾಕ್ಕೊಂದು ರೋಡ್ ಒಂದು ಆಗ್ತಿಲ್ಲ, ರೋಡ್ ಇದೊಂದಿದೆ, ಅದು ರೋಡ್ ಒಂದು ಆಗ್ಬೇಕು ಸರ್. ನಮ್ಮ ಹುಡುಗರೆಲ್ಲ ಬೀಳ್ತದಾವೆ ಮಾಡ್ತಾವೆ, ಅದೊಂದು ಪ್ರಾಬ್ಲಮ್ ಇದೆ ಸರ್ ನಮ್ಮ.
ಏನ್ ಹೇಳ್ತೀರಿ ಮೇಡಮ್, ನಿಮ್ಮ ಏರಿಯಾ ನಿಮ್ಮ ಮನೆಗೆ ನೀರು ಬರ್ತಿದ್ಯಾ ಚೆನ್ನಾಗಿ?
ಇಲ್ಲ ಸರ್, ಸೇಮ್ ಅದು ಇಲ್ಲಿನ ಪ್ರಾಬ್ಲಮ್ ಇದೆ ಅಲ್ಲೋ, ಅದು ಅದೇ ಸೇಮ್. 2 ಗಂಟೆ ಬಿಟ್ರೆ ಒಬ್ಬರು ತುಂಬ್ತಾರ, ಒಬ್ಬರು ತುಂಬೋದಿಲ್ಲ, ಒಬ್ಬರು ಗೊತ್ತಿರತ್ತೆ, ಒಬ್ಬರು ಗೊತ್ತಿರಲ್ಲ. ಇವತ್ತು ರಾತ್ರಿ 2 ಗಂಟೆ ಬಿಟ್ಟಾನಂತ 4 ಜನ ತುಂಬಿದ್ರೆ ಬೆಳಗ್ಗೆ 8 ಜನ ತುಂಬಿರಲ್ಲ. ಈ ತರ ಪ್ರಾಬ್ಲಮ್ಸ್ ಭಾಳ ಆಗ್ತಾ ಇದೆ ಇಲ್ಲಿ. ಅದನ್ನೇ ನಾವು ಕೇಳೋದು ಅದೇ 24x7 ನೀರಿನ ಸೌಕರ್ಯ ಮಾಡಿಕೊಡ್ರಿ.
ನಮ್ಮ ಈಗ ಬೇರೆ ಕಡೆ ಎಲ್ಲಾನು ಸಿಟಿ ಒಳಗಡೆ ಹೋದ್ರೆ 24 ಗಂಟೆ ನೀರು ಬರ್ತೈತಂತೆ, ನಿಮ್ಗೆ ಯಾಕೆ 10 ದಿನ?
ನಮ್ದು ಎಷ್ಟು ಹೇಳಿದ್ರಿ ಅಷ್ಟೇ ರೀ ಸರ್. ಎಲ್ಲ ಎಲ್ಲ ಸರ್, ಯಾವ್ಯಾವ ಸರ್ ಕಾರ್ಕೆಟ್ ಸರ್ಗೆ ಹೇಳಿದ್ವಿ, ಈಗ ಇವ್ರು ಬಂದಾರ, ಆಮೇಲೆ ಹಿರಿಯರಿಗೆ ಹೇಳ್ತೀವಿ, ಭಾರತೀಯಕ್ಕ ಅಮ್ಮರಿಗೆ ಹೇಳ್ತೀವಿ. ಯಾವ್ದ್ರ ಇವ್ರು ಏನ್ ಬಗ್ಗೋದು ಮನೆ ಮನೆಗೆ ಹೋಗಿ ಬರ್ಕೊಂಡು ಹೋಗ್ಯಾರ, ಏನು ಹಾಕ್ತೀನಂತಾರ ಹೋಗ್ತಾರ, ಹಾಕ್ತೀನಂತಾರ ಹೋಗ್ತಾರ, ಏನೇ ಇಲ್ರಿ ಸರ್. ಸಮಸ್ಯೆನ ಐತ್ರಿ ಸರ್.
ಸಮಸ್ಯೆ ಕೇಳಕ್ಕೂ ಯಾರು ಬರಲ್ಲ ಮನೆಗಳಿಗೆ?
ಬರಲ್ಲ ರೀ, ಯಾರು ಬರಲ್ಲ, ಯಾರು ಬರಲ್ಲ. ನಾವೇ ಏನ ಚರ್ಚೆ ಮಾಡಿ ನಾವೇ ಇದು ಮಾಡ್ಕೊಳ್ಳೋದು ಯಾವಾಗಾರ, ಇವ್ರಿಗೆ ಭಾರತೀಯಕರ್ಗೆ ಹೇಳ್ಕೊಳ್ಳೋದು, ಯಾರು ಬರಲ್ಲ.
ಭಾರತೀಯಕ್ಕವ್ರು ಎಷ್ಟು ಅಂತ ಮಾಡ್ಬೇಕಿನ್ನ
ಮಾಡ್ಬೇಕಲ್ರಿ, ಅವ್ರಿಗೆ ಹಿಡಿಯೋದು ನಾವ್ ಮತ್ತೆ ಯಾರದಾರ ನಮ್ಗೆ? ಇಲ್ಲ ಕಾರ್ಪೊರೇಟ್ ಸರ್ಗೆ ಹೇಳ್ಬೇಕ್ರಿ,
ಮಾಡ್ಬಿಡಿ ಅತ್ಲಾಗೆ ಸುಮ್ನೆ.
ಕಾರ್ಪೊರೇಟ್ ಸರ್ಗೆ ಹೇಳ್ಬೇಕು, ಅವ್ರಿಗೆ ಹೇಳ್ತೀವಿ ಮತ್ತ.
ನಿರ್ಮಲ ಅವ್ರಿಗೆ.
ಹೇಳಿ ಮೇಡಮ್, ಫೈನಲ್ ಆಗಿ ಏನ್ ಹೇಳ್ತೀರಿ ಮೇಡಮ್, ಸಂಬಂಧಪಟ್ಟಂತ ಅಧಿಕಾರಿಗಳಿಗಾಗಿರ್ಬೋದು, MLA ಅವ್ರಿಗಾಗಿರ್ಬೋದು, ನಿಮ್ಮ ಜಿಲ್ಲಾಡಳಿತಕ್ಕಾಗಿರ್ಬೋದು, ಏನ್ ಹೇಳ್ತೀರಿ ನೀವು?
ಏನ್ ಹೇಳ್ಬೇಕು ಸರ್, ಏನು ಹೇಳುವಂಥದ್ದು ಪೊಸಿಷನ್ ಅವ್ರು ಇಟ್ಕೊಂಡಿಲ್ಲ. ನಮ್ಗೆ ಏನಿದೆ 24 ತಾಸು ನೀರು ಬರ್ಬೇಕು.
ಒಮ್ಮೆ ಕೊಡ್ಲಿ ಸಾಕು.
2 ದಿವಸ.
ಈಗ 12 ದಿನಕ್ಕೊಂದ್ಸಲಿನೇ ಬದುಕ್ತಿದ್ದೀರಾ, ಅಟ್ಲೀಸ್ಟ್ ಒಂದ್ 2-3 ದಿನಕ್ಕೊಂದ್ಸಲ ಅಂದ್ರೆ ಬಿಟ್ರೆ ಇನ್ನೂ ಒಳ್ಳೇದಲ್ಲ ಅಲ್ಲಿ.
2 ದಿನಕ್ಕಾದ್ರೂ ಬಿಡ್ಲಿ ನಮ್ಗೆ, ಅಷ್ಟು ನಾವು ಬೇಡ್ಕೊಳ್ಳೋ ಅಂತೇವಿ. ಇಲ್ಲಪ್ಪ ಅಂದ್ರೆ ನಮ್ಗೆ ಯಾವ್ದು ಏನು ಅವ್ರು ಸಹಕಾರ ಮಾಡ್ಲಿಲ್ಲ ಅಂದ್ರೆ ಉಗ್ರವಾಗಿ ಹೋರಾಟ ಮಾಡ್ತೇವೆ ನಾವು.
ಈಗ ಅಟ್ಲೀಸ್ಟ್ 11 ದಿನಕ್ಕೆ ಬರ್ತಿದೆ, ನೆಕ್ಸ್ಟ್ ಅಂದ್ರೆ 25 ದಿನ ಒಂದ್ ತಿಂಗಳಿಗೆ ಒಂದ್ಸಲಿ ಬಂದ್ರೆ ಏನ್ ಮಾಡ್ತೀರಾ ಅಂತ
ಹೇಳಿದ್ದು. ಕಡೆಗೆ 2 ದಿನಕ್ಕಾರ ಒಮ್ಮೆ ಬಿಡ್ಲಿ, ನಮಗಷ್ಟು ಬೇಕು ಕೇಳ್ಕೊತೇವಿ. 24 ತಾಸು ಬೇಡ ಹೋಗ್ಲಿ, 2 ದಿನಕ್ಕೊಮ್ಮೆ ಆದ್ರೂ ಬಿಟ್ರೆ ನಮಗಿನ್ನೂ ಚಲೋ. ಇಲ್ಲ 8-8 10 ದಿವಸ ಶೇಖರಣೆ ಹೆಂಗ್ ಮಾಡ್ಬೇಕ್ರಿ ನಾವ್ ನೀರ್? 4 ದಿನ ಕುಡಿತೀವ್ರಿ, 4 ದಿನ ಅಂದ್ರೆ
ಹೋಗ್ಲಿ ಚೆನ್ನಾಗಿರುತ್ತಾ? ಕಲ್ಲರ್ ಗಿಲ್ಲರು
ಅದಕ್ಕೆ ಮತ್ತೆ ನಾವು ಪಟಕ ಅದು ಹಾಕಿ ಕ್ಲೀನ್ ಮಾಡಿ ಮತ್ತೆ ಕುಡಿಬೇಕು ನಾವು. ಇಲ್ಲ ಅಂದ್ರೆ ಇಲ್ಲ ಇಲ್ಲ, ಮತ್ತೆ ಅದ ಕೆಂಪು ನೀರೇ.
ಸರ್ ಕೇಳಿಸ್ಕೊಂಡ್ರಲ್ಲ ಸರ್, ನಿಮ್ಮ ಓಟ್ ಹಾಕಿರೋಂಥವ್ರು ನಿಮ್ಮನ್ನ ಕಾರ್ಪೊರೇಟರ್ ಮಾಡಿ, ಈಗ ಫೈನಲ್ ಆಗಿ ಸರ್ ಇವ್ರ ಪರವಾಗಿ ನಿಮ್ಮ ಹೋರಾಟ ಹೆಂಗಿರುತ್ತೆ ಅಂತ?
3 ವರ್ಷದಿಂದ ಹೋರಾಟ ಮಾಡಾಕತ್ತೀವಿ ನೋಡ್ರಿ. L&T company ಬಂದಿದ್ದ ಯಾವಾಗ 4 ವರ್ಷ ಸರ್ ಬಂದ. ಅವ್ರು ಯಾವಾಗಲಿಂದ ಬಂದಾರ ಈ ಸಮಸ್ಯೆ ಪ್ರಾಬ್ಲಮ್ ಚಾಲೂ ಆಗೈತಿ. ಈಗ ಆಲ್ರೆಡಿ ಅವ್ರಿಗೆ ಟೆಂಡರ್ ಆಗೈತಿ. ಅವ್ರು ಮಾಡೋದು ಕೆಲಸ ಇದೆ. ಅವ್ರ ಕಡೆ ಇಲ್ಲೇ ಲೋಕಲ್ ಅಡ್ಮಿನಿಸ್ಟ್ರೇಷನ್ ಯಾರದಾರಲ್ಲ ಅವ್ರ ಕೆಲಸವನ್ನು ತಗೋಬೇಕು. ಇದಕ್ಕೂ ಸರ್ಕಾರಕ್ಕೆ ಸಂಬಂಧ ಇಲ್ಲ. ಇದಕ್ಕೆ ನಾವು ನಮ್ಮ ಕಡೆ ನೀರು ಬಾಡಿದೆ, ನೀರು ಸಾಗರದಾಗ ನೀರು ಬಾಡಿದೆ ನಮ್ಮ ಕಡೆ. ಸರಿಯಾಗಿ ಅವ್ರು ಮೇಂಟೈನ್ ಮಾಡಿ ನೀರು 2 ದಿವ್ಸಕ್ಕೊಮ್ಮೆ ನೀರು ಕೊಟ್ರೆ ನಾವು ಎಲ್ಲ ಅನುಕೂಲವಾಗಿ ಇರ್ತೀವಿ.
ಬರೀ ನೀರಿನ ಸಮಸ್ಯೆನ ಇನ್ನು ಬೇರೆ ಏನಾದ್ರು ಇದೆಯಾ ಅಂತ?
ಇಲ್ಲ, ನೀರಿನ ಸಮಸ್ಯೆ ಇದೆ. ಬೇರೆ ನಾವು ಮಾಡಾಕತ್ತೀವಿ ಆಗ್ಲೆಲ್ಲ.
ರೋಡು, ಕರೆಂಟು ಇದೆಲ್ಲ ಸಮಸ್ಯೆ ಇಲ್ಲ.
ಸ್ಲೋ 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 ಮಾಡಾಕತ್ತೀವಿ. ಇನ್ನೂ ಸ್ವಲ್ಪ ರೋಡ್ ಆಗುದಿದೆ. ಅವು ರೋಡನ್ನು ನಮ್ಮ ಅನುದಾನದಾಗ ಈ ತಿಂಗಳ ನಾವು ಮಾರ್ಚ್ ಆದ್ಮೇಲೆ ಈ ಬಜೆಟ್ದಾಗ ಕೆಲಸ ತೊಗೊಂಡಿವಿ, ರೋಡ್ ಗೀಡ್ ಮಾಡ್ತೀವಿ. L&Tದ 24 ಅವರ್ಸ್ ನೀರಿಂದ ಪೈಪ್ ಲೈನ್ ಹಾಕಿಟ್ಟಿವಿ, ಬಟ್ ಅದಕ್ಕೆ ನೀರು ಬರ್ತಿಲ್ಲ.
ಏನ್ ಹೇಳ್ತೀರಿ ಸರ್?
ಸರ, ಇಲ್ಲಿ 8-10 ದಿವ್ಸಕ್ಕೆ ಬಿಟ್ರೆ ನೀರಿನ ಸಮಸ್ಯೆ ಭಾಳ ಆಗ್ತದ. ಅದಕ್ಕೆ ದಯವಿಟ್ಟು 2-3 ದಿವ್ಸಕ್ಕೊಮ್ಮಾರು ನೀರು ಬಿಟ್ರೆ ಸ್ಟೋರೇಜ್ ಮಾಡ್ಕೊಳ್ಳೋದು ತಪ್ತದ, ಕುಡಿಲಿಕ್ಕೆ ಅನುಕೂಲ ಆಗ್ತದ. ಸ್ಟೋರೇಜ್ ಮಾಡಿದ್ರೆ ಅದು ಹುಳ ಆಗೋದು, ಅದಾಗೋದು, ಇನ್ನೊಂದಾಗೋದು, ಮಗದೊಂದಾಗೋದು ಆಗ್ತದ, ರೋಗಗಳು ಬರ್ಲಿಕ್ಕೆ ಚಾನ್ಸ್ ಅದ. ಅದ್ರ ಸಂಬಂಧ 2-3 ದಿವ್ಸಕ್ಕೊಮ್ಮೆ ನೀರಿನ ಅನುಕೂಲ ಮಾಡಿಕೊಟ್ರೆ ಅನುಕೂಲ ಆಕತ್ತೆ ಅಂತ L&T ಅವರಿಗೆ ಅಥವಾ ಜನಪ್ರತಿನಿಧಿಗಳಿಗೂ ನಾವು ಮನವಿ ಮಾಡ್ತೇವೆ.
ಈಗ ಬೇಸಿಗೆ ಕಾಲದಲ್ಲಿ ಹೆಂಗೆ ಅಂತ?
ಬೇಸಿಗೆ ಕಾಲದಲ್ಲೂ ಇದು 10 ದಿವಸ, 11 ದಿವಸ, 12 ದಿವಸಕ್ಕೊಮ್ಮೆ ಹೋಗ್ತದ.
ಯಾವ ಯಾವ ಕಾಲೋನಿಗಳಿಗೆ ಈ ರೀತಿ ಸಮಸ್ಯೆ ಆಗಿದೆ
ಇಲ್ಲಿ?
ನೋಡಿ ಸರ, ಈಗ ನಮ್ಮ ಈ ಇಂದ್ರಪ್ರಸ್ಥನಗರದಿಂದ ಟೋಟ್ಲಿ ಆನಂದ್ ನಗರ ತನೂ ಇದೇ ರೀತಿ ಐತಿ. ಹೌದ್ರೆ? ಇದಕ್ಕೆ ಯಾರು ಸ್ಪಂದಿಸಂಗಿಲ್ಲ. ನಾವ ಈಗ ಬೈ ಚಾನ್ಸ್ ನೀವಾಗಿ ಕೇಳಕತ್ತೀರಿ, ಅವ್ರು ಕೇಳಿದೆ ಅಂದ್ರೆ ಅದಕ್ಕೇನೋ ಸ್ಪಂದಿಸ್ತಾರ. ಈಗ ನಾವ್ ಏನು ಹೇಳಿದ್ರು ಸಹಿತ ಅದ್ರ ಬಗ್ಗೆ ಹ್ಞೂ ಹ್ಞೂ ಅಂತಾರ. ಬಟ್ ಆ ಏರಿಯಾ ಕಾರ್ಪೊರೇಟರ್ಗೂ ಇನ್ನಿತರ ಜನಕ್ಕೂ ಏನು ಕಮಿಟ್ಮೆಂಟ್ ಐತೋ ಅದು ನಮಗೆ ಗೊತ್ತಿಲ್ಲ. ಬಟ್ ನಮಗೆ 2 ದಿವ್ಸಕ್ಕೊಮ್ಮೆ ಈಗ ನಮ್ಮ ಫ್ರೆಂಡ್ ಒಬ್ರು ಹೇಳಿದ್ರು, 2 ದಿವ್ಸಕ್ಕೊಮ್ಮೆ ಆದ್ರೂ ಕೊಟ್ರೆ ನಡಿತೈತಿ ನೋಡ್ರಿ. ಕವರೇಜ್ ಸ್ಟೋರೇಜ್ ಮಾಡ್ಕೊಳ್ಳಿಕ್ಕೆ ನಮ್ಮ ಜನಾಂಗ ಕಡೆ ಅಂಡರ್ಗ್ರೌಂಡ್ ಟ್ಯಾಂಕ್ ಇರಂಗಿಲ್ಲ, ಮ್ಯಾಲೆ ಸಿಂಟೆಕ್ಸ್ಗಳು ಅಷ್ಟು ಕಷ್ಟ ಇರ್ತಾವೆ. ನೀರು ಹೆಂಗೆ ಸ್ಟಾಕ್ ಮಾಡ್ಕೋಬೇಕು ಅವರು? ಹಂಗೆ ಸ್ಟಾಕ್ ಮಾಡ್ಕೊಂಡ್ರು ಕೂಡ ನೀರು ಕೆಟ್ಟ ಹೋಗ್ತೈತಿ. ಅದನ್ನೆಲ್ಲ ಯೂಸ್ ಮಾಡಿದ್ರೆ
ಒಂದ್ ವೇಳೆ ಸಮಸ್ಯೆ ಬಗೆಹರಿಲಿಲ್ಲ ಅಂದ್ರೆ ಸರ್?
ಬಗೆಹರಿಲಿಲ್ಲ ನಮ್ಮ ಹೆಣ್ಮಕ್ಳು ಎಲ್ಲ ಹೇಳಿದ್ರು ಉಗ್ರ ಹೋರಾಟ ಮಾಡ್ತಾವ ಅಂತ ಹೇಳಿದ್ರು. ಈ ಮೊದ್ಲೇಕ ರಸ್ತೆ ಕುತ್ಕೊಂಡು ಅವ್ರ ಹೆಣ್ಮಕ್ಳು ವಿಶೇಷವಾಗಿ ಇದರಲ್ಲಿ ಜಾಯಿಂಟ್ಸ್ ಅಂತ ಇನ್ಕ್ಲೂಡ್ ಇಲ್ಲ. ಹೌದ್ರೆ? ಹೆಣ್ಮಕ್ಳು ಈ ವಿಶೇಷವಾಗಿ ರಸ್ತೆಗೆ ನಿಂತ್ಕೊಂಡು ಹೋರಾಟ ಮಾಡಿದ್ದೆ. ಆಮೇಲೆ ಸೆಕೆಂಡ್ ಒನ್ ಟೈಮ್ ನಾವು ಕಾರ್ಪೊರೇಷನ್ ಥ್ರೂನು ಆಗೈತಿ, ಕಾರ್ಪೊರೇಷನ್ ನಮ್ಮ ಇವರು ಯಾರು ನಮ್ಮ ಕಾರ್ಪೊರೇಟರ್ ಥ್ರೂನು ಆಗೈತಿ. ಮತ್ತೆ ಇದೇ ರೀತಿ ಇನ್ನು ಅದೇ ಅಂದ್ರೆ ನಾವು ಟೋಟ್ಲಿ ಎಲ್ಲಿ ಇಂಡಿಪಂಪ್ ಸರ್ಕಲ್ ಕುಂದಿರ್ತೇವೆ. ಅದಕ್ಕೆ ದಯವಿಟ್ಟು ಇದಕ್ಕೆ
ಫೈನಲ್ ಆಗಿ ಏನ್ ಹೇಳ್ತೀರಿ ಮೇಡಮ್ ಸರ್ಕಾರಕ್ಕೆ?
ಸರ್ಕಾರಕ್ಕೆ ನಾವು ಎಚ್ಚರಿಕೆ ಗಂಟೆಯನ್ನು ಕೊಡ್ತಾ ಇದ್ದೇವೆ. ಏನಿಲ್ಲ, ಇಲ್ಲಿ ಓಟ್ ಹಾಕೋರು ಅಂತಂದ್ರೆ ಮೇನ್ ಇಂಥ ಏರಿಯಾ ಒಳಗೆ ಹಾಕ್ತಾರ.
ಈ ದೊಡ್ಡ ಎಸ್ಟೆನ್ಷಿಯಲ್ ಏರಿಯಾದವ್ರು ಓಟ್ ಹಾಕಂಗಿಲ್ಲ ನಿಮ್ಗೆ. ನಾವ ಹಾಕಿ ನಾವ ಗೆಲ್ಲಿಸಿ ನಿಮ್ಗೆ ನಾ ಮ್ಯಾಲೆ ಕುಂಡ್ರಿಸೀವಿ. ಏನಾದ್ರೂ ಆಗಲಿ ಬಡ ಜನರಿಗೆ 2 ದಿನಕ್ಕೊಮ್ಮೆ ಆದರೂ ನೀರು ಬಿಡುವಾಗೆ ಮಾಡಿ ಅಂತ ಹೇಳ್ಕೊತೀವಿ.
ಏನ್ ಹೇಳ್ತೀರಿ ಮೇಡಮ್ ಲಾಸ್ಟ್ ಆಗಿ ನೀವು?
2-3 ದಿನಕ್ಕೊಂದ್ಸರಿ ಆಗ್ಲಿ ನೀರಿನ ಅನುಕೂಲ ಮಾಡ್ಕೊಡ್ಲಿ ಅಂತ
ಅಂದ್ರೆ ಸದ್ಯಕ್ಕೆ ಏನು 10-11 ದಿನಕ್ಕೆ ಬರುತ್ತೆ, ಅಟ್ಲೀಸ್ಟ್ 2 ದಿನಕ್ಕಾದ್ರೆ ಬಿಡಿ ಅಂತ ಹೇಳ್ತಿದ್ರೆ.
2 ದಿನಕ್ಕಾದ್ರೂ ಅನುಕೂಲ ಮಾಡ್ಕೊಡಿ ಅಂತ ಕೇಳ್ತೀವಿ ಸರ್.
ನೀವೇನ್ ಹೇಳ್ತೀರಿ?
ನಾವು 2 ದಿನಕ್ಕೊಮ್ಮೆ.
ಓಕೆ, ಕೇಳಿದ್ರಲ್ಲ, ಇದು ಹಳೆ ಹುಬ್ಬಳ್ಳಿ ಭಾಗದ ಇಂದ್ರಪ್ರಸ್ಥನಗರದ ಒಂದು ಜನರ ಮಾತು. 10-11 ದಿನಕ್ಕೊಮ್ಮೆ ಕುಡಿಯೋ ನೀರು ಬರ್ತಾ ಇದೆ. ಇನ್ಮೇಲೆನಾದ್ರೂ ಕೂಡ ಸಂಬಂಧಪಟ್ಟಂತಹ ಒಂದು ಶಾಸಕರಾಗಿರ್ಬೋದು, ಸಚಿವರಾಗಿರ್ಬೋದು, ಜಿಲ್ಲಾಡಳಿತ ಆಗಿರ್ಬೋದು, ಅಟ್ಲೀಸ್ಟ್ 2 ದಿನಕ್ಕೊಮ್ಮೆ ನಮ್ಗೆ ನೀರು ಕೊಡಿ, 24 ಗಂಟೆ ಕೊಡಬೇಡಿ. ಯಾಕಂದ್ರೆ ಹುಬ್ಬಳ್ಳಿ ಭಾಗದಲ್ಲಿ 24 ಗಂಟೆ ನೀರು ಕೊಡ್ತಿದ್ದೀರಾ, ಅದು ನಮ್ಗೆ 2 ದಿನಕ್ಕೊಮ್ಮೆನಾದ್ರೂ ಅಟ್ಲೀಸ್ಟ್ ಕುಡಿಯೋ ನೀರು ಕೊಡಿ, ಅದು ಬಿಟ್ಟರೆ ನಾವು ಏನೂ ಕೂಡ ಅಷ್ಟೇ ಕೇಳ್ತಿಲ್ಲ ಅನ್ನುವಂಥ ಒಂದು ಆಕ್ರೋಶದ ಮಾತು ಹೇಳ್ತಿದ್ದಾರೆ. ಒಂದು ವೇಳೆ ಏನಾದರೂ ನೀವು ನೀರನ್ನು ನಮ್ಗೆ ಕೊಟ್ಟಿಲ್ಲ ಅಂತಂದ್ರೆ ಉಗ್ರ ಹೋರಾಟದ ಒಂದು ಎಚ್ಚರಿಕೆಯ ಸಂದೇಶವನ್ನು ಕೂಡ ಅಷ್ಟೇ ಸರ್ಕಾರಕ್ಕೆ ಕೊಡ್ತಿದ್ದಾರೆ. ಇದು ಈ ಊರಿನ ಸಮಸ್ಯೆ. ನಾಳೆ ಮತ್ತೊಂದು ಊರಿನ ಸಮಸ್ಯೆಯೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ News18. ಜಾಲ ನಮ್ಮದು, ಬಲ ನಿಮ್ಮದು.
ಕಳೆದ 3-4 ವರ್ಷಗಳಿಂದ ಒಂದು ಸಮಸ್ಯೆಯನ್ನ ಬಹಳ ದೊಡ್ಡ ಪ್ರಮಾಣದಲ್ಲಿ ಎದುರಿಸ್ತಾ ಇದೆ.
ಸ್ಕೂಲಿಗೆ ಕಳ್ಸಲ್ರಿ, ಹಳ್ಳ ಪಳ್ಳ ಬಂತಂದ್ರೆ
ಸಂಬಂಧಪಟ್ಟ ಅಧಿಕಾರಿ ಒಬ್ರು ಯಾರು ಬರಲ್ಲ.
100% ಅದು ಜನರಿಗೆ ಉಪಯೋಗ ಮಾಡಿಕೊಡ್ತಾ ಇದೆ.
ನಮ್ಮ ನ್ಯೂಸ್ 18 ಅವ್ರಿಗೆ ಬಂದು ಪ್ರಸಾರ ಮಾಡಿದ್ರೆ ಕೆಲಸ ಸ್ಟಾರ್ಟ್ ಐತಿ, ಅವ್ರಿಗೆ ನಾವು ಕೃತಜ್ಞತೆಗಳನ್ನು ಹೇಳ್ತೀವಿ.
60ಕ್ಕೂ ಅಧಿಕ ಹಳ್ಳಿಗಳಿಗೆ ನೀರನ್ನು ಪೂರೈಸುವಂತ
10 ವರ್ಷದಿಂದ ಬರ್ತಾವ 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 ಅಂತ ಹೇಳ್ತಾರ್ರಿ,
ಇದನ್ನ ನೋಡ್ಲಕ್ ಬರಂಗಿಲ್ಲ.
ನಾ ಇವತ್ತು ರೈತ ಸಂಘದ ಪರವಾಗಿ, ರೈತ ಕುಲದ ಪರವಾಗಿ ನ್ಯೂಸ್ 18 ಅವರಿಗೆ ಧನ್ಯವಾದಗಳು ಹೇಳಿ.
ತಮ್ಮ News18 Kannada ಮತ್ತು ಎಫೆಕ್ಟ್ ಆಗಿ ಇವತ್ತು ನಮಗೆ ಸಕ್ಸಸ್ ದೊರೆತಿದೆ.
ಇಲ್ಲಿ ಹುಟ್ಟುವಂತ ಪ್ರತಿ ಮಕ್ಕಳು ಕೂಡ ನರಕವನ್ನು ನೋಡ್ತಾ ಇದ್ದಾರೆ.
ಮನವಿ ಸಹ ಕೊಟ್ಟಿದ್ರು ಸಹ ಯಾವುದೇ ರೀತಿಯಾದಂಥ ಕ್ರಮ ಕೈಗೊಳ್ಳಲ್ಲ.
ನನ್ನ ವತಿಯಿಂದ ಕನ್ನಡ ನ್ಯೂಸ್ 18ಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ನ್ಯೂಸ್ 18 ಈ ಬಗ್ಗೆ ಸುದ್ದಿ ಮಾಡಿದಕ್ಕೆ ಧನ್ಯವಾದಗಳು.